ಸಣ್ಣ ಇರುವೆ ಕೂಡ ಕಾಳು ಹೊತ್ತು ಸಾಗುವುದು, ಗೋಡೆ ಏರಿ ಜಾರಿ ಮತ್ತೇರಿ ಜಾರುವುದು. ಹೌದು, ಪ್ರಯತ್ನವೆಂಬುದು ಮನುಷ್ಯನ ಅಸ್ತಿತ್ವವನ್ನು ಉನ್ನತಕ್ಕೇರಿಸುತ್ತದೆ ಮತ್ತು ಆತ್ಮವಿಶ್ವಾಸವನ್ನು ಇಮ್ಮಡಿಗೊಳಿಸುತ್ತದೆ. ಮೇಲಿನ ಸಾಲುಗಳು ಪ್ರಯತ್ನತೆಗೆ ಒಳ್ಳೆಯ ಉದಾಹರಣೆ. ಇರುವೆ ತನ್ನ ಗೇ ತನ್ನ ದೇಹದ ಗಾತ್ರವನ್ನು ಮೀರಿಯೂ ಭಾರವನ್ನು ಹೊರುತ್ತದೆ. ಎಷ್ಟೇ ಸೋತರೂ ಕೂಡ ಮತ್ತೆ ಅದೇ ಪ್ರಯತ್ನದಲ್ಲಿಯೇ ಸಾಗಿ ಕೊನೆಗೆ ಗೆಲುವನ್ನು ಪಡೆದುಕೊಳ್ಳುತ್ತದೆ. ಹೀಗೆ ಒಂದು ದೃಷ್ಟಾಂತದ ಮೂಲಕ ಹೇಳುವುದಾದರೆ, ಒಂದು ಸುಂದರ ಗುರುಕುಲ, ಹಲವಾರು ಗುರು ಶಿಷ್ಯರು, ಅನೇಕ ರೀತಿಯಾಗಿರುವಂತಹ ತರಬೇತಿಗಳು, ವಿದ್ಯೆಯ ಜೊತೆ ಜೊತೆಗೆ ಅದನ್ನು ಕರಗತಗೊಳ್ಳುತ್ತಿರುವಾಗ ಒಬ್ಬ ವಿದ್ಯಾರ್ಥಿ ಮಾತ್ರ ಏಕೋ ಸುಮಾರು ಹಲವಾರು ವರ್ಷಗಳಿಂದ ಕೆಲವು ತರಬೇತಿಯ ನಿಪು ನಿಪುಣತೆಯಲ್ಲಿ ಸೋಲುತ್ತಿದ್ದ. ಕಾರಣ, ಆತ ಜೀವನದಲ್ಲಿ ಕಲಿಕೆಯ ಹಂಬಲವೂ ಇಲ್ಲ, ಪ್ರಯತ್ನ ಮೊದಲೇ ಇಲ್ಲ. ಹೀಗಿರುವಾಗ ಕಾಣುವ ಕನಸು ಮಾತ್ರ ರಾಜ್ಯ ಕಟ್ಟಬೇಕೆಂಬುದು. ಹೀಗೆ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ಒಬ್ಬ ಆದರ್ಶ ಗುರು ಕರೆದು ಕೇಳಿದ, ನೀನೇಕೆ ಹೀಗೆ ಸಾವಕಾಶವಾಗಿ ಬಂದು ನೀನು ಈ ಗುರುಕುಲ ಬಿಟ್ಟು ನಾಲ್ಕೈದು ದಿನ ಹಾಗೆ ನಿನಗೆ ನೀರಡಿಕೆ ಆಗುವವರೆಗೂ ನಡೀತಾ ಇರು. ನೀರಡಿಕೆ ಆದಾಗ ಯಾರ ಕಡೆಗೂ ನೀರು ಕೇಳದೆ ಬಾವಿಯ ನೀರನ್ನೇ ಕುಡಿ ಮತ್ತು ಆ ಬಾವಿಯನ್ನು ಎರಡು ಎರಡರಿಂದ ಮೂರು ನಿಮಿಷ ವೀಕ್ಷಿಸು ಎಂದು ಹೇಳಿದ. ಗುರುಗಳ ಆಜ್ಞೆಯಂತೆ ಶಿಷ್ಯ ನಡೆದ ನಡೆದ ನೀರಡಿಕೆ ಆಯಿತು. ಸುಮಾರು ಬಾವಿಗಳ ನೀರನ್ನು ಕುಡಿದ. ಕೊನೆಗೆ ತದೇಕ ಚಿತ್ತದಿಂದ ಬಾವಿಯ ರಾಟೆ ಮತ್ತು ಕೊಡ ಇಡುವ ಸ್ಥಳವನ್ನು ನೋಡಿದ. ಕೂಡಲೇ ಗುರುಕುಲಕ್ಕೆ ಬಂದು ಗುರುವಿನ ಪಾದ ಸ್ಪರ್ಶಿಸಿ, ನೀವು ನನಗೆ ಜ್ಞಾನೋದಯ ಮಾಡಿಸಿದ್ದೀರಿ ಎಂದು ಕಣ್ಣು ತುಂಬಿ ನಮಸ್ಕರಿಸಿದ. ನಂತರ ಗುರು ನಸುನಕ್ಕು, ನೀನೇ ನಿನಗೇನು ತಿಳಿಯಿತು ಹೇಳು ಎಂದ. ಆಗ ಶಿಷ್ಯ ಮಣ್ಣಿನ ಮಡಿಕೆ ಮತ್ತು ಹಗ್ಗದಿಂದ ಒಂದು ಕಪ್ಪಿನದ ಕಬ್ಬಿಣದ ರಾಟೆ ಮತ್ತು ಕೊಡ ಇಡುವ ಕಲ್ಲು ಸವಿದಿರಬೇಕಾದರೆ ಇನ್ನು ಬುದ್ಧಿವಂತ ಜೀವಿ ನಾನು, ನಾನೇಕೆ ಉತ್ತೀರ್ಣ ಉತ್ತೀರ್ಣನಾಗಬಾರದು ಎಂಬ ವಿಷಯ ತಿಳಿಯಿತು ಗುರುವೇ ಎಂದನು. ಇಲ್ಲಿ ಶಿಷ್ಯನ ಪ್ರಯತ್ನ ಇಲ್ಲದಿದ್ದರೆ ಗೆಲುವು ಸಾಧ್ಯವಿರಲಿಲ್ಲ. ಅದಕ್ಕಾಗಿಯೇ ಪ್ರಯತ್ನ ಮುಖ್ಯವಾಗಿದೆ. ಅದಕ್ಕೆ ಸಾಲು ಮರದ ತಿಮ್ಮಕ್ಕ ನಮಗೆ ಒಳ್ಳೆಯ ಉದಾಹರಣೆ. ಏಕೆಂದರೆ ಅವರು ಸಾವಿರಾರು ಸಸಿಗಳನ್ನು ಸಾಲು ಸಾಲಾಗಿ ನೆಡುವ ಪ್ರಯತ್ನ ಮಾಡುತ್ತಿರಲಿಲ್ಲವೆಂದರೆ ಇವತ್ತು ಆಮ್ಲಜನಕದ ಕೊರತೆ, ಆಮೇಲೆ ಹಚ್ಚ ಹಸಿರಿನ ಗಿಡಗಳ ಸುಂದರ ನೋಟ ನಮಗೆ ಕಾಣಸಿಗುತ್ತಿರಲಿಲ್ಲ ಅಲ್ಲವೇ? ಎಲ್ಲರೂ ಪ್ರಯತ್ನಶೀಲರಾಗೋಣ, ಗೆಲುವು ನಮ್ಮದಾಗಿಸಿಕೊಳ್ಳೋಣ. ಧನ್ಯವಾದ.